ಮೊದಲನೇದಾಗಿ ತಮ್ಮಲ್ಲಿ ವಿನಂತಿ ಏನಂತಂದ್ರೆ, ನನಗೆ ಸಾಕಷ್ಟು ಜನ ಈಗ ಕ್ಯಾಂಪೇನ್ದಲ್ಲಿಯೂ ಭೇಟಿ ಆಗ್ತಾರೆ, ಕ್ಯಾಂಪೇನ್ಕಿಂತ ಕ್ಯಾಂಪೇನ್ ಶುರು ಆಗೋಕ್ಕಿಂತ ಮೊದಲು ಭೇಟಿಯಾಗಿದ್ದಾರೆ. ಆತಂಕದ ಒಂದು ಕಾರಣವೇ ನನಗೆ ಅವ್ರು ಹೇಳುವ ಸ್ಟೈಲ್, ಸರ್ ಮೂರು ಲಕ್ಷ, ಸರ್ ನಾಲ್ಕು ಲಕ್ಷ, ಚಿಂತೆ ಮಾಡಬೇಡ್ರಿ, ಯಾಕೆ ಇಟ್ಟು ಅಡ್ಡಾಡ್ತೀರಿ ಅಂತ. ಇದು ದಯಮಾಡಿ ನೀವು ಇದನ್ನು ಮಾಡಬೇಡ್ರಿ. ಸ್ವಲ್ಪ ಜನರಿಗೆ ಮೋಟಿವೇಶನ್ ಮಾಡೋದು, ಜನರಿಗೆ ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಮಾಡೋದು, ವಿಶೇಷವಾಗಿ ಸಿಟಿಯಲ್ಲಿ ಧಾರವಾಡ ಮತ್ತು ಹುಬ್ಬಳ್ಳಿ ಎರಡೂ ನಗರಗಳಲ್ಲಿ ಅಪಾರ್ಟ್ಮೆಂಟ್ಗಳು, ಬಿಸ್ನೆಸ್ ಜನ, ಸ್ವಲ್ಪ ಹೈ ಲೆವೆಲ್ ಆಫೀಸರ್ಸು, ಎಕ್ಸಿಕ್ಯೂಟಿವ್ಸ್ ಬೇರೆ ಬೇರೆ ಕಂಪನಿಯಲ್ಲಿ, ಇವರು ನಿಮ್ಮ ನಿಮ್ಮ ಸಂಪರ್ಕದಲ್ಲಿ ಹೆಂಗೆ ಬರ್ತಾರೆ, ನಿಮ್ಮ ಅಕ್ಕಪಕ್ಕದಲ್ಲಿರೋರು ಸ್ವಲ್ಪ ಒಂದು ದಿವಸ ನಿಮ್ಮ ಪ್ರೆಸ್ಟೀಜ್ ಬಿಟ್ಟು ಅವ್ರ ಮನೆಗೆ ಹೋಗ್ರಿ. ಬೆಳಿಗ್ಗೆ ನೀವು ಓಟ್ ಹಾಕಿ ಬಂದ ನಂತರ ನಾನು ಹಾಕಿದ್ದೀನಿ, ನೀವು ಹಾಕ್ತಿರಲ್ಲೋ ಅಂತ ಕೇಳ್ರಿ. ಯಾರ್ದು ಇನ್ಸ್ಟಾ, ಫೇಸ್ಬುಕ್ಕು ಮತ್ತು ಇವನ್ ವಾಟ್ಸಾಪ್ ಗ್ರೂಪು ಇತ್ಯಾದಿ ವಾಟ್ಸಾಪ್ ಚಾನಲ್ಲು ಇದ್ದರೆ ಅದರಲ್ಲಿ ನಾನು ಓಟ್ ಹಾಕಿದ್ದೀನಿ, ನೀವು ಹಾಕ್ರಿ ಅಂತ ಹೇಳ್ರಿ. ಇದನ್ನು ಹತ್ತು ಜನಕ್ಕೆ ಫಾರ್ವರ್ಡ್ ಮಾಡಿರಿ ಅಂತ ಹೇಳ್ಬಿಡ್ರಿ, ಅದರಿಂದ ಏನು ಉಪಯೋಗ ಆಗಲ್ಲ. ಸ್ವಲ್ಪ ಟ್ರೈ ಟು ಮೋಟಿವೇಟ್, ಪ್ರಯತ್ನ ಮಾಡಿರಿ. ಯಾಕಂದ್ರೆ ಬಹುದೊಡ್ಡ ಕಿರಿಕಿರಿ ಅಥವಾ ಆತಂಕ ಇರೋದೇ ವೋಟಿಂಗ್ ಪರ್ಸೆಂಟೇಜ್ ಸಿಟಿ ಒಳಗೆ. ಜನ ಎಲ್ಲವೂ ಬಯಸ್ತಾರೆ, ಇದಾಗಬೇಕು ದೇಶಕ್ಕೆ, ಅದಾಗಬೇಕು. ಸಾಕಷ್ಟು ಸಲಹೆಗಳು ಬರ್ತಾವೆ ನಮಗೆ. ಅದರ ಸಲಹೆ ಕೊಟ್ಟವರು ಅನೇಕ ಸರ್ತಿ ಓಟ್ ಹಾಕಿರೋದಿಲ್ಲ. ಭಾಳ ಒಳ್ಳೆ ಒಳ್ಳೆ ಸಲಹೆ ಕೊಟ್ಟಿರ್ತಾರೆ, ಅಥವಾ ಕೆಲವರು ದೊಡ್ಡ ದೊಡ್ಡ ಸಲಹೆ ಕೊಟ್ಟಿರ್ತಾರೆ. ಬಟ್ ಓಟ್ ಹಾಕಿದ್ದೇನೆ ಅಂದರೆ ಇಲ್ಲರಿ ಸ್ವಲ್ಪ ಏನೋ ಮರೆತು ಹೋಯ್ತು, ಅದಾಯ್ತು ಇದಾಯ್ತು ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಭಾಳ ಅತ್ಯಂತ ಆಗ್ರಹಪೂರ್ವಕವಾಗಿ ನಿಮ್ಗೆ ಹೇಳೋದು, ನಿಮ್ಮ ಮೊಬೈಲು ಯೂಸ್ ಮಾಡಿರಿ. ಮತ್ತು ಮೂರ್ನಾಲ್ಕು ದಿವಸ ಹಾರ್ಡ್ಲಿ ಭಾಳ ಉಳಿದಿಲ್ಲ, ಐದನೇ ತಾರೀಕು ಅಂತಾದರೆ ಒಂದು ವಾರ ಒಂದು ವಾರ ಸ್ವಲ್ಪ ಟೈಮ್ ಕೊಡ್ರಿ. ಸಾಯಂಕಾಲ ಅಥವಾ ನಿಮಗೆ ಬೆಳಿಗ್ಗೆ ಆದರೆ ಬೆಳಿಗ್ಗೆ, ನೀವು ಬಿಸ್ನೆಸ್ ಇರ್ಬೋದು, ನೀವು ಪ್ರೊಫೆಷನಲ್ಸ್ ಇರ್ಬೋದು, ಒಂದು ವಾರ ಸರಿಯಾಗಿ ನೀವು ಓಟ್ ಹಾಕ್ರಿ.
ಬಿ ಜೆ ಪಿಗೆ ಹಾಕ್ರಿ, ಮೋದಿಯವ್ರಿಗೆ ಹಾಕ್ರಿ, ಪ್ರಹ್ಲಾದ್ ಜೋಶಿ ಅವ್ರಿಗೆ ಹಾಕ್ರಿ ಅಂತ ಇಷ್ಟು ಕ್ಯಾಂಪೇನ್ ನೀವು ಮಾಡಿದ್ರೆ, ಯಾವುದೇ ಕಾರಣಕ್ಕೆ ಓಟ್ ತಪ್ಪಿಸ್ಬೇಡ್ರಿ ಅಂತ ಕ್ಯಾಂಪೇನ್ ಮಾಡಿದರೂ ಸಹಿತ ನಾವು ಹುಬ್ಬಳ್ಳಿ ಧಾರವಾಡದಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಆದರೂ ನಾವು ಮಾಡಿಸ್ಬೋದು. ಹೋದ ಸರ್ತಿ ನಮ್ದು ಅರವತ್ತೆಂಟು ಪರ್ಸೆಂಟ್ ಆಗ್ಯದ ವೋಟಿಂಗ್, ಸಿಕ್ಸ್ಟಿ ಏಯ್ಟ್ ಪರ್ಸೆಂಟ್ ಆಗ್ಯದ. So challenge is only this. ಅದಕ್ಕೆ ನಾನು ಹೆಚ್ಚು ಮಾತನಾಡ್ಲಿಕ್ಕೆ ಹೋಗೋದಿಲ್ಲ, ಯಾಕಂದರೆ ಸಾಕಷ್ಟು ವಿಷಯಗಳು ಬಂದವ ಮತ್ತು ಅನೇಕ ಬಾರಿ ನಾನು ಬೇರೆ ಬೇರೆ ಫೋರಮ್ದಲ್ಲಿ ನಿಮ್ಮ ಜೊತೆಗೆ ಮಾತಾಡಿದ್ದೇನೆ. ಏನೋ ಒಂದು ಗ್ರೂಪ್ ಕ್ರಿಯೇಟ್ ಮಾಡಿಕೊಡ್ರಿ, try to create your own group. ನಾಲ್ಕು ಐದು ಜನರದು ನಂಬರ್ಸ್ ಕಲೆಕ್ಟ್ ಮಾಡಿರಿ, ಫಾಲೋ ಅಪ್ ಮಾಡಿರಿ. ಇದು ಕೇವಲ ಪೊಲಿಟಿಕಲ್ ಪಾರ್ಟಿ ವರ್ಕರ್ಸದ್ದು ಕೆಲಸ ಅಲ್ಲ ಇದು. ಅನೇಕ ಸರ್ತಿ ಪೊಲಿಟಿಕಲ್ ಪಾರ್ಟಿ ವರ್ಕರ್ಸ್ ಹೋದಾಗ ಜನ ಅವರನ್ನು ಸ್ವಲ್ಪ ತಿರಸ್ಕಾರದಿಂದ ನೋಡ್ತಾರೆ. ಆದರೆ ನೀವು ಸಮಾಜದಲ್ಲಿ ಒಬ್ಬ ಗಣ್ಯರಾಗಿ, ಸಾಮಾಜಿಕ ಪ್ರಮುಖರಾಗಿ ನೀವು ಹೋದಾಗ ನಿಮ್ಗೆ ಹಂಗೆ ಹೇಳೋಕ್ಕಾಗಲ್ಲ. ಹಾಗಾಗಿ ನಿಮ್ಮ ಪಾತ್ರ ದೇಶ ಭಾಳ ಚೆನ್ನಾಗಿ ಆಗಬೇಕು. ಯಾಕಂದ್ರೆ ಇಲ್ಲಿವರೆಗೆ ಡೆವಲಪಿಂಗ್ ಕಂಟ್ರಿ ಡೆವಲಪಿಂಗ್ ಕಂಟ್ರಿ ಅಂತಿದೆ, ಡೆವಲಪ್ಡ್ ಕಂಟ್ರಿ ಆಗಬೇಕು ಅಂತ ಕನಸು ಕಾಣ್ತೀವಿ, ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ ಬೇಕು ಅಂತ ಹೇಳ್ತೀವಿ, ಅನೇಕರು ಇನ್ನೂ ವಿಮಾನಯಾನಗಳು ಆ್ಯಡ್ ಆಗಬೇಕು ಅಂತ ಹೇಳ್ತೀವಿ, ರೈಲ್ವೆ ಇನ್ಫ್ರಾಸ್ಟ್ರಕ್ಚರ್ ಇನ್ನೂ ಜಾಸ್ತಿ ಆಗಬೇಕು ಅಂತ ಹೇಳ್ತೀವಿ. ನಿನ್ನೆನ ಒಂದು ಮನವಿ ಕೊಟ್ಟಿದ್ದಾರೆ ನನಗೆ, ವಿಜಾಪುರ ರಸ್ತೆ ಫೋರ್ ಲೇನ್ ಮಾಡಿಸ್ರಿ ಅಂತ. ನಾನು ಹೇಳಿದೆ, ನಾನು ಮಾಡಿಸ್ತೀನಿ, ನಿಮ್ಮ ನೀವು ಎಲ್ಲಿಂದ ಬಂದಿರ ಅಲ್ಲಿ ಪರ್ಸೆಂಟೇಜ್ ಓಟ್ ಎಷ್ಟಾಗ್ತದೆ ನೋಡಿ ಮಾಡಿಸ್ತೀನಿ ಅಂತ ಹೇಳಿದ್ ನಾನು. ಹಾಗಾಗಿ ಕೆಲಸಗಳು ಮಾಡಲಿಕ್ಕೆ ಮೋದಿ ಸರ್ಕಾರದ ನೇತೃತ್ವದಲ್ಲಿ ನಾವು ತಯಾರಿದ್ದೇವೆ. ಆದರೆ ನಿಮ್ಮ ಸಹಕಾರ ಈ ವಿಷಯದಲ್ಲಿ ನಮಗೆ ಬೇಕು ಅಂತ ಕೇಳ್ತಾ, ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದೀರಿ, ಇಷ್ಟು ಸುದೀರ್ಘವಾಗಿ ಶಾಂತ ಭಾಷಣವನ್ನು ಅತ್ಯಂತ ಶಾಂತವಾಗಿ ಕೇಳಿದ್ದೀರಿ, ನಿಮ್ಗೆ ಧನ್ಯವಾದ, ನಮಸ್ಕಾರ.